ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, gruha lakshmi ಯೋಜನೆಯ 11 ಮತ್ತೆ 12ನೇ ಕಂತಿನ ಹಣ ಇದೇ ಜುಲೈ 15ನೇ ತಾರೀಕಿನ ಒಳಗಡೆ ಎಲ್ಲರ ಮಹಿಳೆಯರ ಖಾತೆಗೂ ಬರುತ್ತೆ ಅಂತ ಹೇಳಿ ಸ್ವತಃ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ lakshmi hebblakr ಮೇಡಮ್ ಅವರು ತಿಳಿಸ್ಕೊಟ್ಟಿದ್ರು, ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಇದುವರೆಗೂ ಕೂಡ ಅಂದ್ರೆ ಜುಲೈ 20ನೇ ತಾರೀಕು ಆದ್ರೂ ಕೂಡ ಇನ್ನೂ ಸಾಕಷ್ಟು ಜನ ಮಹಿಳೆಯರಿಗೆ gruha lakshmi ಯೋಜನೆ 11ನೇ ಕಂತಿನ ಹಣ ಹಾಗೇನೆ 12ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಅಂದ್ರೆ ಅವರ ಖಾತೆಗೆ ಬಂದಿಲ್ಲ. ಸೊ ಇದರಿಂದ ಸಹಜವಾಗಿ gruha lakshmi ಯೋಜನೆಯ ಫಲಾನುಭವಿಗಳಿಗೆ ಅಂದ್ರೆ ಮಹಿಳೆಯರಿಗೆ ಸಹಜವಾಗಿ ಆಕ್ರೋಶ ಬಂದೇ ಬರುತ್ತೆ. ಜುಲೈ 15ನೇ ತಾರೀಕಿನ ಒಳಗಡೆ ಹಾಕ್ತೀವಿ ಅಂತ ಹೇಳಿದ್ರು, ಆದ್ರೆ ಜುಲೈ 20ನೇ ತಾರೀಕು ಆದ್ರೂ ಕೂಡ gruha lakshmi ಯೋಜನೆ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಸೊ ಇವರು ಸುಳ್ಳು ಹೇಳ್ತಾರೆ, ಯಾಕೆ ಹೀಗೆ ಮಾಡ್ಬೇಕು, ಒಂದು ದಿನಾಂಕವನ್ನು ಕೊಟ್ಟು ಆ ದಿನಾಂಕದ ಒಳಗಡೆ ಹಾಕಿಲ್ಲ ಅಂತಂದ್ರೆ ಹೇಗೆ, ಈ ಒಂದು ಯೋಜನೆ ಏನಾದ್ರು ಸ್ಟಾಪ್ ಆಯ್ತಾ, ಸೊ ಬರೋದು ಬೇಡ ಬಿಡಿ ಅಂತ ಈ ರೀತಿಯಾಗಿ ಸಾಕಷ್ಟು ಜನ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಇವಾಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ 11 ಮತ್ತೆ 12ನೇ ಕಂತಿನ ಹಣದ ಬಗ್ಗೆ ಒಂದು ಲೇಟೆಸ್ಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಇರುವಂತದ್ದು. ಅಂದ್ರೆ ಈ ಒಂದು ಹಣ ಬಿಡುಗಡೆ ಆಗಿದೆಯಾ ಇಲ್ವಾ, ಅಥವಾ ಈ ಒಂದು ಹಣ ಯಾವಾಗ ಬರುತ್ತೆ, ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ gruha lakshmi ಯೋಜನೆ 11 ಮತ್ತೆ 12ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ನೀವು ಕೇಳೋದಾದ್ರೆ, gruha lakshmi ಯೋಜನೆ 11 ಮತ್ತೆ 12ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ಬಟ್ ಇನ್ನೂ ಕೂಡ ಎಲ್ಲರ ಖಾತೆಗೆ ಬಂದಿಲ್ಲ. ಯಾವುದೇ ಕಾರಣಕ್ಕೂ ಈ ಒಂದು gruha lakshmi ಯೋಜನೆ ಸ್ಟಾಪ್ ಮಾಡಿಲ್ಲ, ಅಂದ್ರೆ ಬಂದ್ ಮಾಡಿಲ್ಲ. ಯೋಜನೆಯ ಹಣವನ್ನ ಬಿಡುಗಡೆ ಮಾಡಿದ್ದಾರೆ, 11 ಮತ್ತೆ 12ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ, ಬಟ್ ಎಲ್ಲರ ಖಾತೆಗೆ ಬಂದಿಲ್ಲ. ಇಲ್ಲಿ ಕೆಲವು gruha lakshmi ಯೋಜನೆಯ ಫಲಾನುಭವಿಗಳು ಕಾಮೆಂಟ್ ಮುಖಾಂತರ ತಿಳಿಸಿದ್ದಾರೆ, ನಮಗೆ ಒಟ್ಟಿಗೆ 4,000 ರೂಪಾಯಿ ಬಂದಿದೆ ಮತ್ತೆ 11ನೇ ಕಂತಿನ ಹಣ ಬಂದಿದೆ ಅಂತ ಇಲ್ಲಿ ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು, ಒಂದೊಂದು ಸ್ಕ್ರೀನ್ ಶಾಟ್ ಅನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದ್ ವೇಳೆ ನಿಮ್ಗೆ ಏನಾದ್ರು gruha lakshmi ಯೋಜನೆ 11 ಮತ್ತೆ 12ನೇ ಕಂತಿನ ಹಣ ಯಾವ್ದಾದ್ರು ಒಂದು ಕಂತಿನ ಹಣ ಬಂದಿತ್ತು ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಹಾಗಾದ್ರೆ ಲೇಟೆಸ್ಟ್ ಆಗಿ gruha lakshmi ಯೋಜನೆ 11 ಮತ್ತೆ 12ನೇ ಕಂತಿನ ಹಣದ ಬಗ್ಗೆ ಏನು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಏನು ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಓಕೆ, gruha lakshmi ಯೋಜನೆ 11 ಮತ್ತೆ 12ನೇ ಕಂತಿನ ಹಣದ ಬಗ್ಗೆ ಏನು ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತ ಅನ್ನೋದಾದ್ರೆ, gruha lakshmi ಯೋಜನೆ 11 ಮತ್ತೆ 12ನೇ ಕಂತಿನ ಹಣ ಬಿಡುಗಡೆ ಮಾಡಿದಾರಂತೆ. ಆದ್ರೆ ಈ ಒಂದು ಖಾತೆಗೆ ಹಣವನ್ನ ಏನು ಜಮೆ ಮಾಡುವಂತ ಪ್ರೋಸೆಸ್ ಏನಿದೆ, ಈ ಒಂದು ಪ್ರೋಸೆಸ್ ನಿಧಾನವಾಗಿ ನಡೀತಾ ಇದೆ, ಅಂದ್ರೆ ಸ್ಲೋ ಆಗಿ ನಡೀತಾ ಇದೆ ಅಂತೆ. ಕಾರಣ ಏನಕ್ಕೆ ಅಂತ ನೋಡೋದಾದ್ರೆ, ಇಲ್ಲಿ gruha lakshmi ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತಹ ಮಹಿಳೆಯರ ಅಂದ್ರೆ ಫಲಾನುಭವಿಗಳ ಒಂದು ಅಪ್ಲಿಕೇಶನ್ಸ್ ರೀವೆರಿಫಿಕೇಶನ್ ಮಾಡ್ತಾ ಇದಾರಂತೆ, ಅಂದ್ರೆ ಮರು ಪರಿಶೀಲನೆಯನ್ನ ಮಾಡ್ತಾ ಇದಾರಂತೆ. ಸೊ ಹೀಗಾಗಿ ಈ ಒಂದು ಪ್ರೋಸೆಸ್ ನಿಧಾನವಾಗಿ ನಡೀತಾ ಇದೆ. ಸೊ ಹಾಗಾಗಿ ಕೆಲವರಿಗೆ ಮಾತ್ರ ಈ ಒಂದು gruha lakshmi ಯೋಜನೆ 11 ಮತ್ತೆ 12ನೇ ಕಂತಿನ ಹಣ ಬಂದಿರೋದು. ನಿಮಗೆ ಅವಾಗಲೇ ಸ್ಕ್ರೀನ್ ಶಾಟ್ ಅನ್ನ ತೋರಿಸ್ದೆ, ಒಟ್ಟಿಗೆ ಅವರಿಗೆ 4,000 ರೂಪಾಯಿ ಬಂದಿದೆ. ಸೊ ಹಾಗೇನೆ 11ನೇ ಕಂತಿನ ಹಣ ಜಮೆ ಆಗಿದೆ. ಸೊ ಇದು ಯಾವ ರೀತಿ ಬರುತ್ತೆ ಅಂತ ನೋಡೋದಾದ್ರೆ, ಇಲ್ಲಿ ವೆರಿಫಿಕೇಶನ್ ಆದ ಮೇಲೆ ಅಂದ್ರೆ ರೀವೆರಿಫಿಕೇಶನ್ ಮರು ಪರಿಶೀಲನೆ ಆದ ಮೇಲೆ ಅವರು ಈ ಒಂದು ಯೋಜನೆಗೆ ಅರ್ಹರಿದ್ರೆ ಅಂತವ್ರಿಗೆ ಹಣವನ್ನ ಜಮೆ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಈ ರೀತಿಯಾಗಿನೇ ರಿವೆರಿಫಿಕೇಶನ್ ಅನ್ನ, ಮರು ಪರಿಶೀಲನೆಯನ್ನ ಮಾಡಿ ಯಾರು ಅರ್ಹರಿದ್ದಾರೆ ಅಂತವರಿಗೆ ಮಾತ್ರ ಈ ಒಂದು ಹಣವನ್ನ ಜಮೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಪ್ರೋಸೆಸ್ ಸ್ಲೋ ಆಗ್ತಾ ಇದೆ. ಹಾಗಾದ್ರೆ ಯಾಕೆ ಇವಾಗ ರಿವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ದಾರೆ, ಮರು ಪರಿಶೀಲನೆಯನ್ನ ಯಾಕೆ ಮಾಡ್ತಾ ಇದ್ದಾರೆ, ಯಾವ ಒಂದು ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಸೊ ನಿಮ್ಗೆಲ್ಲ ಕಳೆದ ವಿಡಿಯೋಸ್ ಅಲ್ಲಿ ಬಹಳ ದಿನಗಳ ಹಿಂದೆನೆ ತಿಳಿಸ್ಕೊಟ್ಟಿದೆ. ಸಾಕಷ್ಟು ಜನರು ಯಾರು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಅಂದ್ರೆ ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ದಾರೆ, ಅವರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಹಣವನ್ನ ಪಡಿತಾ ಇದ್ದಾರಂತೆ. ಸೊ ಇದು ಸರ್ಕಾರಕ್ಕೆ ಗೊತ್ತಾಗಿದೆ, ಹಾಗಾಗಿ ರಿವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಒಂದೇ ಕುಟುಂಬದಲ್ಲಿ ಅಂದ್ರೆ ಒಂದೇ ಮನೆಯಲ್ಲಿ ಇರ್ತಾರೆ, ಅವರು 2-3 ರೇಷನ್ ಕಾರ್ಡ್ ಇರುತ್ತೆ. ಸೊ ಅಂತವರು ಕೂಡ ಈ ಒಂದು ಯೋಜನೆಯಿಂದ ಹಣವನ್ನ ಪಡಿತಾ ಇದ್ದಾರಂತೆ. ಸೊ ಇದೆಲ್ಲಾನು ಕೂಡ ಸರ್ಕಾರಕ್ಕೆ ಗೊತ್ತಾಗಿದೆ. ಸೊ ಇದೇ ರೀತಿಯಾದಂತಹ ಹಲವಾರು ಕಾರಣಗಳಿಂದ ಈ ಒಂದು ರಿವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ರಿವೆರಿಫಿಕೇಶನ್ ಮಾಡಿ ಯಾರು ಅರ್ಹರು ಇದ್ದಾರೆ ಅಂತವರಿಗೆ ಮಾತ್ರ ಹಣವನ್ನ ಜಮೆ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಪ್ರೋಸೆಸ್ ಸ್ಲೋ ಆಗ್ತಾ ಇದೆ, ನಿಧಾನವಾಗಿ ಈ ಒಂದು ಪ್ರೋಸೆಸ್ ನಡೀತಾ ಇದೆ. ಬಟ್ 11 ಮತ್ತೆ 12ನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಬಂದಿತ್ತು. ಸಾಕಷ್ಟು ಜನರಿಗೆ ಅಂತ ಹೇಳೋದಕ್ಕಿಂತ ಒಂದು ಕೆಲವು ಜನರಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಒಂದು 5% ಜನರಿಗೆ ಬಂದಿರಬಹುದು. ಸೊ ಈ ಒಂದು ರಿವೆರಿಫಿಕೇಶನ್ ಏನಿದೆ ಅಂದ್ರೆ ಮರು ಪರಿಶೀಲನೆ ಏನಿದೆ, ಇನ್ನೂ ಸ್ವಲ್ಪ ದಿನಗಳ ಕಾಲ ಈ ಒಂದು ರಿವೆರಿಫಿಕೇಶನ್ ನಡೀತಂತೆ. ಅಂದ್ರೆ ಜುಲೈ 25ನೇ ತಾರೀಕಿನವರೆಗೂ ಕೂಡ ಈ ಒಂದು ವೆರಿಫಿಕೇಶನ್ ನಡೀತಂತೆ. ಸೊ ಈ ಒಂದು ರಿವೆರಿಫಿಕೇಶನ್ ನಡೀತಾ ಇರೋದ್ರಿಂದ ಇದೇ ಜುಲೈ 31ನೇ ತಾರೀಕಿನ ಒಳಗಡೆ 11 ಮತ್ತೆ 12ನೇ ಕಂತಿನ ಹಣ ಎಲ್ಲರ ಖಾತೆಗೆ ಬರುತ್ತೆ ಅನ್ನುವಂತ ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ತಿಳಿಸಿರುವಂತದ್ದು. ಒಂದ್ ವೇಳೆ ನಿಮ್ಗೇನಾದ್ರೂ gruha lakshmi yojana ಹಣ ಬಂದಿದ್ರೆ 11 ಮತ್ತೆ 12ನೇ ಕಂತು ಕಾಮೆಂಟ್ ಮುಖಾಂತರ ತಿಳಿಸಿ. ಈ ಒಂದು ವಿಡಿಯೋವನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.